ಆತ್ಮೀಯ ವೀಕ್ಷಕ ಬಂಧುಗಳೇ, ನಮ್ಮ Health Tips in Kannada YouTube ಚಾನೆಲ್ಗೆ ಸ್ವಾಗತ. ನಾವು ಇವತ್ತು ಒಂದು ನೈಸರ್ಗಿಕವಾದ ಪದಾರ್ಥದ ಬಗ್ಗೆ ತಿಳಿಸಲು ಬಂದಿದ್ದೇವೆ. ಈ ಪದಾರ್ಥವನ್ನು ಸೇವನೆ ಮಾಡುವುದರಿಂದ ನಿಮ್ಮ ದೇಹಕ್ಕೆ ಬರುವ ಹಲವಾರು ರೀತಿಯ ರೋಗರುಜಿನಗಳನ್ನು ನೀವು ನಿಮ್ಮ ಹತ್ತಿರ ಸುಳಿಯದಂತೆ ಮಾಡಿಕೊಳ್ಳಬಹುದು. ಕಾರಣ ಅಂತಹ ಔಷಧಿ ಗುಣವನ್ನು ಹೊಂದಿರುತ್ತದೆ. ಇವತ್ತು ನಾವು ಹೇಳುವ ಈ 100% ನೈಸರ್ಗಿಕ ಪದಾರ್ಥ. ಹೌದು ವೀಕ್ಷಕ ಬಂಧುಗಳೇ, ಆ ಪದಾರ್ಥ ಯಾವುದು ಮತ್ತು ಇದನ್ನು ಸೇವನೆ ಮಾಡುವುದರಿಂದ ನಮಗೆ ಯಾವೆಲ್ಲ ರೀತಿಯ ಪ್ರಯೋಜನಗಳು, ಲಾಭಗಳು, ಉಪಯೋಗಗಳು ಇದ್ದಾವೆ ಎಂದು ನಿಮಗೆ ವಿವರವಾಗಿ ಮತ್ತು ಅರ್ಥವಾಗುವ ರೀತಿಯಲ್ಲಿ ತಿಳಿಸಿಕೊಡುತ್ತಿವೆ. ಆದರೆ ಅದಕ್ಕೂ ಮುಂಚೆ ನಿಮ್ಮಲ್ಲಿ ನಮ್ಮದೊಂದು ವಿಶೇಷವಾದ ಮನವಿ, ನೀವು ನಮ್ಮ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ಲೈಕ್ ಮಾಡಿ. ಸ್ನೇಹಿತರೆ, ವಿಷಯಕ್ಕೆ ಬರುವುದಾದರೆ ಪ್ರತಿದಿನ ಒಂದು ಲವಂಗವನ್ನು ಸೇವನೆ ಮಾಡುವುದರಿಂದ ಅಥವಾ ನಮ್ಮ ಅಡುಗೆಯಲ್ಲಿ ಬಳಸುವುದರಿಂದ ನಮ್ಮ ದೇಹಕ್ಕೆ ಸಾಕಷ್ಟು ರೀತಿಯ ಪ್ರಯೋಜನಗಳು ಮತ್ತು ಲಾಭಗಳು ಇದ್ದಾವೆ. ಸಾಮಾನ್ಯವಾಗಿ ಈ ಲವಂಗದಲ್ಲಿ ಎರಡು ವಿಧಗಳ ಇದ್ದಾವೆ, ಹಸಿರು ಲವಂಗ ಮತ್ತು ಕಪ್ಪು ಲವಂಗ. ಸಾಮಾನ್ಯವಾಗಿ ಈ ಕಪ್ಪು ಲವಂಗಗಳನ್ನು ನಮ್ಮ ಅಡಿಗೆ ಮನೆಗಳಲ್ಲಿ ನಾವು ನೋಡಿರುತ್ತೇವೆ. ಆದರೆ ಈ ಹಸಿರು ಲವಂಗವನ್ನು ಮಾತ್ರ ಲವಂಗದ ಎಣ್ಣೆಯನ್ನು ತಯಾರು ಮಾಡಲು ಮಾತ್ರ ಬಳಸುತ್ತಾರೆ. ಸಾಮಾನ್ಯವಾಗಿ ಹಸಿರು ಲವಂಗವನ್ನು ನೋಡಿರುವವರು ತುಂಬಾ ಕಮ್ಮಿ ಜನ. ಹೌದು, ಈ ಒಂದು ಲವಂಗವನ್ನು ನಿಯಮಿತವಾಗಿ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯದಲ್ಲಿ ತೆಗೆದುಕೊಳ್ಳುತ್ತಾ ಬಂದರೆ ಲಕ್ಷಗಟ್ಟಲೆ ಹಣವನ್ನು ಉಳಿಸಬಹುದು. ಅಂದರೆ ನಮ್ಮ ದೇಹದ ಆರೋಗ್ಯವನ್ನು ನಾವು ಚೆನ್ನಾಗಿ ಕಾಪಾಡಿಕೊಳ್ಳಬಹುದು ಎಂದು ಅರ್ಥ. ಇಂತಹ ವಿಶೇಷವಾದ ಔಷಧಿ ಗುಣವುಳ್ಳ ಲವಂಗವನ್ನು ನೀವು ಪ್ರತಿನಿತ್ಯ ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕು ಮತ್ತು ಯಾವ ಸಮಯದಲ್ಲಿ ನೀವು ತೆಗೆದುಕೊಂಡರೆ ನಿಮ್ಮ ದೇಹಾರೋಗ್ಯಕ್ಕೆ ತುಂಬಾನೇ ಸೂಕ್ತ ಎಂದು ನಮ್ಮ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಲವಂಗ ಸೇವನೆಯಿಂದ ಅಸಂಖ್ಯಾತ ಪ್ರಯೋಜನಗಳು ಇವೆ. ಆದರೆ ಈ ಪ್ರಯೋಜನ ಪಡೆಯಲು ಅದನ್ನು ಸರಿಯಾದ ರೀತಿಯಲ್ಲಿ ಸೇವನೆ ಮಾಡಬೇಕಾಗುತ್ತದೆ. ಪ್ರತಿದಿನ 2 ಲವಂಗವನ್ನು ಜಗಿದು ತಿನ್ನಬೇಕು. ಇದು ನಿಮ್ಮ ಸಿಗರೇಟ್ ಮತ್ತು ಆಲ್ಕೋಹಾಲ್ ಚಟದಿಂದ ಮುಕ್ತಿ ಹೊಂದಲು ಸಹಾಯ ಮಾಡುತ್ತದೆ. ಜೊತೆಗೆ ಹಲ್ಲಿನ ಸಮಸ್ಯೆ ಕಡಿಮೆ ಮಾಡಲು ಲಾಭಕಾರಿ. ಇನ್ನು ಲವಂಗದಿಂದ ನಮ್ಮ ದೇಹದಲ್ಲಿನ ಬಿಳಿ ರಕ್ತ ಕಣಗಳ ಪ್ರಮಾಣವನ್ನು ಹೆಚ್ಚಿಸುತ್ತವೆ. ಬಿಳಿ ರಕ್ತ ಕಣಗಳು ನಮ್ಮ ರೋಗ ನಿರೋಧಕ ವ್ಯವಸ್ಥೆಯ ವೀರ ಯೋಧರಂತೆ. ಇವುಗಳ ಸಂಖ್ಯೆ ಉತ್ತಮವಾಗಿದ್ದಷ್ಟು ನಮ್ಮ ರೋಗ ನಿರೋಧಕ ವ್ಯವಸ್ಥೆಯ ಸೈನ್ಯವು ಬಲವಾಗಿಯೇ ಇದ್ದು ಹಲವಾರು ಸೋಂಕುಗಳ ವಿರುದ್ಧ ಹೋರಾಡಲು ನಮಗೆ ಸಹಾಯ ಮಾಡುತ್ತದೆ. ಮತ್ತು ಅವುಗಳು ಒಳಗೊಂಡಿರುವ ವಿಟಮಿನ್ ಸಿ ಸಹ ರೋಗ ನಿರೋಧಕ ಶಕ್ತಿಯನ್ನು ಇನ್ನಷ್ಟು ಬಲಪಡಿಸುತ್ತದೆ. ಬಾಯಿಂದ ಬರುವ ದುರ್ವಾಸನೆಯನ್ನು ತೆಗೆದುಹಾಕಲು ಲವಂಗವು ಸಹಕಾರಿಯಾಗಿದೆ. ಅದೇ ರೀತಿ ಅಧ್ಯಯನ ಪ್ರಕಾರ ಲವಂಗದ ಎಣ್ಣೆಯನ್ನು ಹಲ್ಲಿನ ಅರಿವಳಿಕೆ ಎಂದು ಅನುಮೋದಿಸಲಾಗಿದೆ. ಹಲ್ಲು ಮತ್ತು ವಸಡುಗಳು ಆರೋಗ್ಯಯುತವಾಗಿರಲು ಲವಂಗವನ್ನು ನಾವು ಬಳಸುವ ಟೂತ್ಪೇಸ್ಟ್ನಲ್ಲಿ ಕೂಡ ಬಳಸುತ್ತಾರೆ. ಇನ್ನು ಕೆಲವರು ಹಲವು ನೋವಾದಾಗ ನೋವಿರುವ ಭಾಗಕ್ಕೆ ಲವಂಗವನ್ನು ಇಟ್ಟುಕೊಳ್ಳುತ್ತಾರೆ. ಇದರಿಂದ ನೋವು ಶೀಘ್ರವಾಗಿ ಶಮನವಾಗುವುದು.
ಇನ್ನು ಲವಂಗದಲ್ಲಿರುವ ಯೂಜಿನಾಲ್ ಎಂಬ ಪೋಷಕಾಂಶ ಯಕೃತ್ ಸ್ನೇಹಿ ಗುಣಗಳನ್ನು ಹೊಂದಿದ್ದು ಯಕೃತ ಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಲವಂಗ ಸೇವನೆಯಿಂದ ಹಸಿವು ಹೆಚ್ಚುತ್ತದೆ. ಯಾರೆಲ್ಲ ಹಸಿವಿನ ನಷ್ಟ ಸಮಸ್ಯೆ ಹೊಂದಿದ್ದಾರೋ ಅವರಿಗೆ ಪ್ರಯೋಜನಕಾರಿಯಾಗಿದೆ. ಲವಂಗದಲ್ಲಿ ಮೂಳೆ ಮತ್ತು ಮೂಳೆ ಸಂದುಗಳ ಆರೋಗ್ಯವನ್ನು ಉತ್ತೇಜಿಸುವ ಫ್ಲೇವನಾಯ್ಡುಗಳು, ಮ್ಯಾಂಗನೀಸ್ ಮತ್ತು ಯುಜೆನಾಲ್ನಂತಹ ಹಲವಾರು ಪೋಷಕಾಂಶಗಳನ್ನು ಹೊಂದಿದೆ. ಈ ಪೋಷಕಾಂಶಗಳು ಮೂಳೆಯ ಸಾಂದ್ರತೆಯನ್ನು ಹೆಚ್ಚಿಸುತ್ತವೆ. ಇನ್ನು ಸಾಮಾನ್ಯವಾಗಿ ಎಲ್ಲ ವಯಸ್ಕರು ತಲೆ ನೋವಿನ ಸಮಸ್ಯೆಯಿಂದ ಬಳಲುತ್ತಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ಲವಂಗ ಎಣ್ಣೆಯಲ್ಲಿ ಫ್ಲೇವೊನೈಡ್ಸ್ ಇದ್ದು, ಇದು ಮೈಗ್ರೇನ್, ತಲೆನೋವು, ಒತ್ತಡ ಮತ್ತು ಉರಿಯೂತವನ್ನು ಕಡಿಮೆ ಮಾಡುತ್ತದೆ. ಸಕ್ಕರೆ ಕಾಯಿಲೆ ಇದ್ದವರಿಗೆ ಲವಂಗ ಸೂಕ್ತವಾಗಿದೆ, ಏಕೆಂದರೆ ಅವು ದೇಹದೊಳಗಿನ ಇನ್ಸುಲಿನ್ನಂತೆ ಕಾರ್ಯನಿರ್ವಹಿಸುತ್ತವೆ. ತನ್ಮೂಲಕ ರಕ್ತದಿಂದ ಹೆಚ್ಚುವರಿ ಸಕ್ಕರೆಯನ್ನು ನಿಮ್ಮ ಜೀವಕೋಶಗಳಿಗೆ ಒದಗಿಸಲು, ಸಮತೋಲನವನ್ನು ಪುನಃಸ್ಥಾಪಿಸಲು ಮತ್ತು ನಿಮ್ಮ ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಣದಲ್ಲಿಡಲು ಅವು ನೆರವಾಗುತ್ತವೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.